Hi guys, welcome back to my YouTube channel. ಎಂಕ್ಲ ಇನಿ ಕೆಲವು ಟೆಂಪಲ್ಗೆ ಪೋದಿಲ್ಲ, ಓ ಮತ್ತೆ ಟೆಂಪಲ್ಗೆ ಪೋದಿಲ್ಲ ಬಂದು ನಿಕ್ಲ ನಿಕ್ಲ ಇಂಕ ಎನ್ನಟಿಗೆ ಬತ್ತಿನ ಗೊತ್ತಾಗಲು ಬಲ್ಯಾಲೆ.
ಈರಾಯ್ತ ಖಂಡಿತ ಬಾರಿಕ.
ಫಸ್ಟ್ ಎಂಕ್ಲ ಬತ್ತಿನಿ ಆರಿಕೋಡಿ ಟೆಂಪಲ್ಗ್. ತುಲೆ, ಅಲ್ಪಲ ಬರ್ಸ ಸ್ಯಾರಿ ಬತ್ತುಂಡು. ಅಲ್ಪ ಪೋದು ದೇವೆರೆನ್ ತೂದು ವಾಪಸ್ ರಿಟರ್ನ್ ಬುಕ್ಕೊಂಜಿ ಟೆಂಪಲ್ಗ್ ಪೋಂದುಲ್ಲ. ನೆಕ್ಸ್ಟ್ ಬತ್ತುನಿ ಶ್ರೀರಾಮ ಕ್ಷೇತ್ರಗ್. ತುಲೆ ಗೈಸ್, ಟೆಂಪಲ್ ಪೂರ ತೂಲೆ, ಒಂಥರ ಶೋಕು ಟೆಂಪಲ್ ಅವೆ, ಒಂಥರ ಶೋಕುಂಡು. ನಿಕ್ಲ ಒಂದ್ಸಲ ವಿಸಿಟ್ ಮನ್ಪುಲೆ, ಸೂಪರ್ ಉಂಡು. ಉಲಯಿದ ಆರ್ಕಿಟೆಕ್ಚರ್ ಮಾತ್ರ ಸೂಪರ್ ಉಂಡು. ಶೋಕ್ ಮಂತ್ ಕಟ್ದೆರ್ ಈ ಟೆಂಪಲ್ ಮಾತ್ರ. ಎಂಕ್ ಇಷ್ಟ ಆಂಡ್, ಎಂಕ್ ಮಸ್ತ್ ಇಷ್ಟ ಆಂಡ್ ಈ ಟೆಂಪಲ್. ಬಟ್ ಮುಲ್ಪಲ ಬರ್ಸನೆ.
ನೆಕ್ ನೆಕ್ಕಂದು ಅತ್ತ ಅವು.
ಧರ್ಮಸ್ಥಳ ಸ್ಥಾನಘಟ್ಟ ತುಲೆಗೆ, ಅಲ್ಪ ಒಂಜಿ ಅಡ್ಡ ಕಟ್ಟುದೆರ್, ಐತ ಅಂಚಿ ಪ್ಯಾರೇಜ್ ಬಂದು. ಬಟ್ ಆಂಡಲ ಅಲ್ಪ ಸೈಡ್ ಮೀಯೊಂದುಲ್ಲೆರ್. ತೂಲೆ ಎಂಚ ಬರ್ಸ ಬತ್ತುದು. ನೆಕ್ಸ್ಟ್ ಧರ್ಮಸ್ಥಳಗ್ ಬತ್ತ, ಅಲ್ಪ ದರ್ಶನ ಮುಗಿತುದು ನೆಕ್ಸ್ಟ್ ಸೀದಾ ಅಲ್ಪನೆ ಇತ್ತಿನ ಪಾರ್ಕ್ ಒಂಜಿ ಅಲ್ಪನೆ ಉಂಡು ಪಾರ್ಕ್, ಅಡೆಗ್ ಪೋಯ. ಮೀನ್ ಪೂರ ತೂಲೆ.
ಮುಟ್ಟೊರ್ಚಿ ಮಾರಿ ಗ್ಲಾಸ್.
ಗ್ಲಾಸ್ ಮುಟ್ಟೊರ್ಚಿ.
ಇದೊಂದು ತುಸಾರ್ಲೆ ಕೊಂಡಿ ತುಸಾರಿ.
ಕಪ್ಪು ಅದನ್ನ.
ಆ ಮಸಾಲೆ ಅಕ್ಕ, ಅಕ್ಕ ಮಸಾಲೆ ಅಕ್ಕ. ಇರೆ ಫೋಟೋ ತೆಪ್ಪುನಂಡ ಇಟ್ಟೆ ಅದು ಕ್ಲೀನ್ ತೋಜು.
ನೆಕ್ಸ್ಟ್ ಬತ್ತಿನ ಎಂಕ್ಲ ಸೌತಡ್ಕ ಟೆಂಪಲ್ಗ್. ಸೌತಡ್ಕಲ ವನಸಂತು ಸೂಪರ್ ಮುಲ್ಪದ. ಬರ್ಸ ತೂಲೆ, ಮುಲ್ಪದ ಬರ್ಸನೆ. ಎಂಕ್ ಓಡೆ ಪೋಯಿ ಅಲ್ಪ ಮಾತ ಬರ್ಸನೆ. ಮುಲ್ಪಲ ಸಾರಿ ಬತ್ತುಂಡು ಬರ್ಸ.
ನೆಕ್ಸ್ಟ್ ಎಂಕ್ಲ ಓಡೆ ಪೋಂದುಲ್ಲ ಪಂದ್ ಗೆಸ್ ಮಂತೊಂದುಲ್ಲರಾ? ಎಂಕ್ಲ ನೆಕ್ಸ್ಟ್ ಬತ್ತದಿನಿ ತುಲೆ ಶಿಶಿಲಗ್. ಶಿಶಿಲ ಟೆಂಪಲ್ ತುಲೆ, ಶಿಶಿಲ ನದಿ ತುಲೆ, ಶಿಶಿಲಡ್ ಕಪಿಲ ನದಿ ಉಂದು ಟೆಂಪಲ್. ಬಸ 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 ಮುಲ್ಪದ ಬರ್ಸನಿ. ಮುಲ್ಪದ ಮೀನ್ ಒಂಥರ ತೂಯೆರೆ ಶೋಕು. ಮುಲ್ಪ ಮೈನ್ ಅಟ್ರಾಕ್ಷನ್ ಪಂಡ ಮೀನು. ತೂಲೆ ಮೀನು, ದೇವೆರೆ ಮೀನು. ಒಂಥರ ತೂಯೆರೆ ಒಂಥರ ಮನಸ್ಸುಗ್ ನೆಮ್ಮದಿ ಅನಿಸುಂಡು.
ಮುಂಗಾರು ಮಳೆಯೇ, ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ, ಧರೆಯ ಕೊರಳ ಪ್ರೇಮದ ಮಾಲೆ.
ಎಂಕ್ಲ ವಾಪಸ್ ಮಾನಿಗೆ ಬರೋದಿಲ್ಲ ಗೈಸ್. ಟಾಟಾ, bye bye.
Janu ಜಾನಕ್ಲೆ.